Kalaburagi ಚಿತ್ತಾಪುರದಲ್ಲಿ RSS ಪಥಸಂಚಲನ ಅದ್ದೂರಿಯಾಗಿ ಸಾಗ್ತಾ ಇದೆ. ಪೊಲೀಸರ ಸರ್ಪಗಾವಲಿನಲ್ಲಿ ಗಣವೇಷಧಾರಿಗಳು ಹೆಜ್ಜೆ ಹಾಕಿದ್ದಾರೆ. ಸುಮಾರು 300 ಜನ ಗಣವೇಷಧಾರಿಗಳು ಭಾಗಿಯಾಗಿದ್ದು, 50 ಜನ ಬ್ಯಾಂಡ್ ವಾದಕರು ಭಾಗಿಯಾಗಿದ್ದಾರೆ. ನಗರದ ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಆರ್ಎಸ್ಎಸ್ ಪಥಸಂಚಲನ ಸಾಗಿದೆ. ಪಥಸಂಚಲನದ ವೇಳೆ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಎಂದು ಘೋಷಣೆ ಕೂಗಲಾಗಿದೆ. ಇನ್ನು ಆರ್ಎಸ್ಎಸ್ ಪಥಸಂಚಲನದ ಕುರಿತು ಅರುಣ್ ಕದಂ ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ, ನೋಡೋಣ.
ಸಾಮಾಜಿಕ ಕಾರ್ಯಕರ್ತರಾಗಿ ನಮ್ಮ ಭಾಗದಲ್ಲಿ ಚಿರಪರಿಚಿತರು.
ಪಥಸಂಚಲನ ಒಂದು ತಿಂಗಳಿಂದ ಸಾಕಷ್ಟು ಕಗ್ಗಂಟಾಗಿ ಉಳಿದಿತ್ತು, ವಿವಾದಕ್ಕೆ ಕೂಡ ಕಾರಣವಾಗಿತ್ತು. ಆದರೆ ಇಂದು ಏನಂತ RSS ಪಥಸಂಚಲನ ಈಗ ಶಾಂತಯುತವಾಗಿ RSS ಪಥಸಂಚಲನ ಈಗ ಮುಕ್ತಾಯವಾಗಿರುವಂಥದ್ದು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಚಿತ್ತಾಪುರ್ ವತಿಯಿಂದ ಅವರಿಗೆ ಹಾರ್ದಿಕ ಸ್ವಾಗತ ಕೋರುತ್ತೇನೆ.
ಏನು ಚಿತ್ತಾಪುರ್ನ ಏನು ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಮುಕ್ತಾಯ ಸಮಾರೋಹ ಆಗಿದೆ.
ಅದೇ ರೀತಿ ವೇದಿಕೆ ಮೇಲೆ ಶ್ರೀ ಅಶೋಕ್ ಪಾಟೀಲ್ ಜಿ ಅವರು ಮೂಲತಃ Chincholi ನಿವಾಸಿಗಳಾಗಿದ್ದು ಪ್ರಗತಿಪರ ರೈತರು.
ಈ ಒಂದು ಸಮಾರಂಭದಲ್ಲಿ ಸಾಕಷ್ಟು ಏನು ಗಣವೇಷಧಾರಿಗಳು RSS ಪಥಸಂಚಲನೆಯಲ್ಲಿ ಭಾಗಿಯಾಗಿದ್ದರು. ಆ ಒಂದು ಪಥಸಂಚಲನ ಭಾಗಿಯಾದಂಥ ಎಲ್ಲ ಗಣವೇಷಧಾರಿಗಳು ಕೂಡ ಈಗ ವಿಶ್ರಾಂತಿಯನ್ನು ಮಾಡ್ತಾ ಇರುವಂಥದ್ದು.
ಸಂಘದ ವಿವಿಧ ಜವಾಬ್ದಾರಿಗಳನ್ನು
ಈ ಒಂದು ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಈಗ RSS ಪಥಸಂಚಲನ ಸಮಾರೋಪ ಸಮಾರಂಭ ನಡೀತಾ ಇದೆ. ಇನ್ನು ಇಲ್ಲಿ ಏನಂತಂದ್ರೆ ಕೃಷ್ಣಾಜಿ ಜೋಶಿ ಅವರು ಈಗ ಈ ಒಂದು ಸಮಾವೇಶದ ಕುರಿತು ಈಗ ಮಾತನಾಡಿದ್ದಾರೆ.
ನಿರ್ವಹಿಸಿ ಪ್ರಸ್ತುತ ಕಲಬುರಗಿ ಜಿಲ್ಲೆಯ ಮಾನ್ಯ ಜಿಲ್ಲಾ ಸಂಘಚಾಲಕರಾಗಿ ಮಾರ್ಗದರ್ಶನ ಮಾಡುತ್ತಿದ್ದಾರೆ.
ಹಾಗಾಗಿ ಸಾಕಷ್ಟು ಜನ ಏನು ಗಣವೇಷಧಾರಿಗಳು ಕೂಡ ಈ ಒಂದು ಕಾರ್ಯಕ್ರಮನ ಆಯಿತು.
ಇಂದಿನ ಕಾರ್ಯಕ್ರಮದ ವಕ್ತಾರರು ಶ್ರೀಯುತ ಕೃಷ್ಣ ಜೋಶಿಯವರು ಕಲಬುರಗಿ ನಗರದ ನಿವಾಸಿಗಳು, ಕಲಬುರಗಿ ರಾಷ್ಟ್ರೋತ್ಥಾನ ಶಾಲೆ ಆಡಳಿತ ಅಧಿಕಾರಿಗಳು, ಸಂಘದ ವಿವಿಧ ಜವಾಬ್ದಾರಿಗಳನ್ನು ನಿರ್ವಹಿಸಿ ಪ್ರಸ್ತುತ ಕರ್ನಾಟಕ ಉತ್ತರ ಪ್ರಾಂತದ ಪ್ರಾಂತ ಪ್ರಚಾರ ಪ್ರಮುಖರಾಗಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದಾರೆ.
ಈ ಒಂದು ಪಥಸಂಚಲನದಲ್ಲಿ ಸಾಕಷ್ಟು ಜನ ಸಾರ್ವಜನಿಕರು ಕೂಡ ಗಣವೇಷಧಾರಿಗಳಿಗೆ ಪುಷ್ಪಾರ್ಚನೆಯನ್ನು ಮಾಡೋದ್ರ ಮೂಲಕ ಅವರಿಗೆ ಒಂದು ಭವ್ಯವಾದಂತಹ ಸ್ವಾಗತವನ್ನು ಕೋರಿದ್ರು. ಈ ಒಂದು ಚಿತ್ತಾಪುರ್ನಲ್ಲಿ RSS ಪಥಸಂಚಲನ ನಡೆಸಿದ್ರೆ ಸಾಕಷ್ಟು ಲಾ ಅಂಡ್ ಆರ್ಡರ್ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡಲಾಗಿರುವಂಥದ್ದು. ಈ ಒಂದು ಚಿತ್ತಾಪುರ್ನಲ್ಲಿ RSS ಪಥಸಂಚಲನ ಸಾಕಷ್ಟು ಸರ್ಕಸ್ ಅನ್ನು ಮಾಡಲಾಯಿತು. ಒಂದು ತಿಂಗಳ ಕಾಲ ಈ ಒಂದು ಪಥಸಂಚಲನಕ್ಕಾಗಿ ಕಾನೂನು ಹೋರಾಟ ಮಾಡೋದಾಗಲಿ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸೋದ್ರ ಮೂಲಕ ಈ ಒಂದು ಪಥಸಂಚಲನ ಇಂದು ಏನಂತಂದ್ರೆ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಈ ಒಂದು ಪಥಸಂಚಲನಕ್ಕೆ ಅವಕಾಶವನ್ನು ಕೊಟ್ಟಿದ್ರು.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಂಘದ ಹಿತೈಷಿಗಳು, ಸಜ್ಜನ ಬಂಧುಗಳು, ಮಾತೆಯರು, ಸಮಾಜದ ವಿವಿಧ ಕ್ಷೇತ್ರದ ಆಗಮಿಸಿ ಎಲ್ಲ ಗಣ್ಯರಿಗೆ ಹಾಗೂ ಮುದ್ದು ಮಕ್ಕಳಿಗೆ ಹಾಗೂ ಆರಕ್ಷಕ ಸಿಬ್ಬಂದಿಗಳಿಗೂ ಮಾಧ್ಯಮ ಮಿತ್ರರಿಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಚಿತ್ತಾಪುರ ವತಿಯಿಂದ ಸ್ವಾಗತ ಕೋರುತ್ತೇವೆ.
ಹಾಗಾಗಿ ಇಂದು ಮಧ್ಯಾಹ್ನ 3:45ಕ್ಕೆ ಆರಂಭವಾದಂತಹ ಪಥಸಂಚಲನ ಸುಮಾರು 30ರಿಂದ 35 ನಿಮಿಷಗಳ ಕಾಲ ಈ ಒಂದು ಪಥಸಂಚಲನ ನಡೀತು. ಈ ಒಂದು ಬಜಾಜ್ ಕಲ್ಯಾಣ ಮಂಟಪದಿಂದ 1.2 ಕಿಲೋಮೀಟರ್ ರಸ್ತೆ ಮಾರ್ಗವಾಗಿ ಸಂಚರಿಸಿದಂತ ಈ ಒಂದು RSS ಪಥಸಂಚಲನ ಈಗ ಮುಕ್ತಾಯ ಹಂತಕ್ಕೆ ಬಂದಿರುವಂತದ್ದು.
ವೈಯಕ್ತಿಕ ಗೀತೆ ನಂತರ ವಕ್ತಾರರು ತಮ್ಮ ಬೋಧಿಕ ನಡೆಸಿಕೊಡಬೇಕಾಗಿ ವಿನಂತಿ.
ಇಂದು ಏನಂತಂದ್ರೆ ಈ ಒಂದು ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಈಗ ಮುಕ್ತಾಯ ಸಮಾರಂಭವನ್ನ ಆಯೋಜನೆ ಮಾಡಲಾಗಿದೆ. ಇಲ್ಲಿ ಏನಂತಂದ್ರೆ ಕೃಷ್ಣಾಜಿ ಜೋಶಿ ಅವರೀಗ RSS ಗಣವೇಷಧಾರಿಗಳಿಗೆ ಮತ್ತೆ ಸಾರ್ವಜನಿಕರಿಗೆ ಬೋಧನೆಯನ್ನು ಮಾಡಲಿದ್ದಾರೆ. ಈ ಒಂದು ಪಥಸಂಚಲನ ಸಾಕಷ್ಟು ಕಗ್ಗಂಟನ್ನು ಆಗಿತ್ತು. ಆದರೆ ಈ ಬಾರಿ ಈ ಒಂದು ಸಮಾವೇಶ ಏನು ಮಾಡ್ತಾ ಇದ್ದಾರೆ, ಅಲ್ಲದೆ ಈ ಒಂದು ಪಥಸಂಚಲನ ಈಗ ಸಂಪೂರ್ಣವಾಗಿ ಶಾಂತ ರೀತಿಯಿಂದ ಆಗಿತ್ತು.
ಪೂಜಕ ನಾನು ಎಂದರೆ ಶಿವಗಂದು ಬನಾರಿಯನು, ನಿನ್ನ ಕೀರ್ತಿಯು ಜಗದಲ್ಲಿ ಮೆರೆಯಲಿ ಎಂದೇ ಆಶಯ ನನ್ನಲ್ಲಿ.
ಅಲ್ಲದೆ ಈ ಒಂದು ಪಥಸಂಚಲನದ ಉದ್ದಕ್ಕೂ ಕೂಡ CCTV ಕ್ಯಾಮೆರಾಗಳ ಮತ್ತು ಡ್ರೋನ್ ಕ್ಯಾಮೆರಾಗಳ ಮೂಲಕ ಏನು CCTV ಕಣ್ಗಾವಲಿನಲ್ಲಿ ಈ ಒಂದು ಪಥಸಂಚಲನ ಮುಕ್ತಾಯವಾಗಿರುವಂಥದ್ದು. ಈ ಒಂದು ಪಥಸಂಚಲನ ಸಾಕಷ್ಟು ಗಮನ ಸೆಳೆದಿದೆ ನಂತರ ಪುಟ್ಟ ಪುಟ್ಟ ಮಕ್ಕಳು ಕೂಡ ಈ ಒಂದು RSS ಪಥಸಂಚಲನದಲ್ಲಿ ಭಾಗಿಯಾಗಿದ್ರು.
ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭಯದಲ್ಲಿ, ನಿನ್ನಯ ಮಣಿನಾದವಾಗಲಿ ರಮಿಪೆನ ಪ್ರತಿ ನಿನ್ನ ಗೌರವಕ್ಕೆ ದುರು ಬರುವ ಬಲವ ಮುರಿವೆನು ಛಲದಲ್ಲಿ, ಜಗದ ಜನನಿ.
ಅದು ಕೂಡ ಆಕರ್ಷಣೆ ಆಗಿತ್ತು. ಎಲ್ರಿಗೂ ಕೂಡ ಮಕ್ಕಳು, ವೃದ್ಧರು ಅನ್ನೋದು ಎಲ್ರಿಗೂ ಕೂಡ ಈ ಒಂದು ಪಥಸಂಚಲನ ಭಾಗಿಯಾಗಿ ಈಗ RSS ಪಥಸಂಚಲನ ಈಗ ಏನಂತಂದ್ರೆ ಮುಕ್ತಾಯ ಸಂಪೂರ್ಣವಾಗಿ ಯಶಸ್ವಿಯಾಗಿ ಒಂದು RSS ಪಥಸಂಚಲನ ಮುಕ್ತಾಯವಾಗಿದೆ. ಆದರೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದ ಪೊಲೀಸನ್ನ ಬಿಗಿ ಬಂದೋಬಸ್ತನ್ನ ಮಾಡಿದ್ರು. ಆದರೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಂತೆ ಶಾಂತ ರೀತಿಯಾಗಿ ಒಂದು RSS ಪಥಸಂಚಲನ ಈಗ ಮುಕ್ತಾಯವಾಗ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಂಜೀವ್ ತಳವಾರ್ ಜೊತೆ ಅರುಣ್ ಕದಂ, News18 Kalaburagi.
ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನದ ಬಗ್ಗೆ ಮಾತನಾಡಿದ ಸಚಿವ ಪ್ರಿಯಾಂಕ್ ಖರ್ಗೆ, ನಾವು ಹೇಳಿದಂತೆ ಆರ್ಎಸ್ಎಸ್ ಪಥಸಂಚಲನ ನಡೀತಾ ಇದೆ. ಆರ್ಎಸ್ಎಸ್ ಮತ್ತು ನಮ್ಮ ನಡುವೆ ಈಗ ಕದನ ಆರಂಭ ಆಗಿದೆ. ಪಥಸಂಚಲನಕ್ಕೆ ಅನುಮತಿ ಕೊಟ್ಟಿದ್ದು ನಾವು, ರೂಟ್ ಫಿಕ್ಸ್ ಮಾಡಿದ್ದು ನಾವು, ಎಷ್ಟು ಜನ ಇರಬೇಕು, ಯಾರು ಬರಬೇಕು ಅಂತ ಹೇಳಿದ್ದೇ ನಾವು. ನಾವು ಹೇಳಿದ ಮೇಲೆ ಪರೇಡ್ ಅಂತ ಮಾಡ್ತಿರೋದು. 3 ಲಕ್ಷ ಜನ ಸೇರ್ತೀವಿ ಅಂತಿದ್ದ ಬಿಜೆಪಿಯವರು ಎಲ್ಲಿದ್ದಾರೆ? ಅಶೋಕಣ್ಣ ಬಂದ್ರ, ವಿಜೇಂದ್ರ ಬಂದ್ರ, ಯಾರು ಬಂದ್ರು ಅಂತ ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದರು.
ಮಾಹಿತಿ ಅಲ್ಲಪ್ಪ, ಅನುಮತಿ ಕೇಳಿ ಅಂತ ಕೇಳಿದೆ. ಅವ್ರು ಅನುಮತಿ ಕೇಳಲ್ಲ ಅಂದ್ರು. ಕೇಳಲ್ಲ ಅಂದ್ರೆ ಕೊಡಲ್ಲ ಅಂತ ಹೇಳಿದ್ವಿ. ಅದು ಕೋರ್ಟ್ ಅವ್ರು ಹೋಗಿದ್ದು, ನಾವಲ್ಲ. ಈಗ ಯಾರ ಪ್ರಕಾರ ಆಗ್ತಾ ಇದೆ? ಸರ್ಕಾರದ ಪ್ರಕಾರ ಆಗ್ತಾ ಇದೆ. ಪರ್ಮಿಷನ್ ಕೊಟ್ಟಿದ್ ಯಾರು? ನಾವು. ಎಷ್ಟು ಜನ ಇರ್ಬೇಕಂತ ಹೇಳಿದ್ ಯಾರು? ನಾವು. ಯಾವ ರೂಟ್ ಫಾಲೋ ಮಾಡ್ಬೇಕಂತ ಹೇಳಿದ್ ಯಾರು? ನಾವು. ಯಾರ್ಯಾರು ಇರ್ಬೇಕು ಅಲ್ಲಿ ಅಂತ ಹೇಳಿದವ್ರು ಯಾರು? ನಾವು. ಮತ್ತೆ ಇದ್ರದ ಗೊಂದಲ ಏನಿದೆ? ನಾವು ಮಾಡಬೇಡಿ ಅಂತ ಎಲ್ಲಿ ಹೇಳಿದೀವಿ? ಏನಾಯ್ತ್ರಿ? 3 ಲಕ್ಷ ಜನ ಸೇರ್ಸ್ತೀನಿ ಅಂದಿದ್ರಲ್ಲ, ಎಷ್ಟು ಜನ ಬಂದ್ರಿ ಈಗ? 300. ಅಶೋಕಣ್ಣ ಬಂದ್ರ? ಅಶೋಕಣ್ಣ ಬರ್ತೀನಿ ಅಂದಿದ್ರಲ್ಲ, ನಿಮ್ಮ ವಿಜೇಂದ್ರ ಅವ್ರು ಬಂದ್ರ? ಅವ್ರು ಬಿಡಿ, ಕಲಬುರ್ಗಿದಿಂದ ಹೋದ್ರ ಯಾರನ? ಯಾಕಂದ್ರೆ ಇಲ್ಲಿಂದ ಯಾರು ಹೋಗಕ್ಕಾಗಲ್ಲ. ಸಿಕ್ಬಿದ್ರೆ it is a violation of the court direction.
ಸಮೀರವಾಡಿಯಲ್ಲಿ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಮಹಾಲಿಂಗಪುರ ಠಾಣೆಯಲ್ಲಿ 2 ಎಫ್ಐಆರ್ ದಾಖಲಾಗಿವೆ. ರೈತ ಸಂಘದ ಪರ ಬಂದ 17 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದ್ರೆ, ಕಾರ್ಖಾನೆ ಪರವಾಗಿ ಬಂದಿದ್ದ 5 ಜನರ ವಿರುದ್ಧ ಎಫ್ಐಆರ್ ದಾಖಲು ಮಾಡಿಕೊಳ್ಳಲಾಗಿದೆ. ಇನ್ನು ಕಾರ್ಖಾನೆ ಪರವಾಗಿ ಬಂದಿದ್ದ 5ರನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಿದ್ದಾರೆ. ರೈತ ಸಂಘದ 17 ಜನರ ಪೈಕಿ 10 ಮಂದಿಯನ್ನ ವಶಕ್ಕೆ ಪಡೆಯಲಾಗಿದೆ. ಇನ್ನು ಈ ಎಲ್ಲಾ ಬೆಳವಣಿಗೆಗಳ ಬೆನ್ನಲ್ಲೇ ರೈತ ಸಂಘಟನೆಯ ಮುಖಂಡರು ತುರ್ತು ಸಭೆ ಮಾಡ್ತಿದ್ದಾರೆ. ಮುಧೋಳದ ಜಿಎಲ್ಬಿಸಿಐಬಿಯಲ್ಲಿ ಚರ್ಚೆ ಮಾಡಲಾಗ್ತಿದೆ.
ರಾತ್ರಿ 1 ಗಂಟೆಗೆ ಹೋಗಿ ಹುಡುಗರು ಅರೆಸ್ಟ್ ಮಾಡ್ಯಾರ. ಅದು 11 ಮಂದಿ ಅಂತ ನಮಗೆ ಲೆಕ್ಕಾಚಾರ ಈಗ ಐತಿ. ಇನ್ನು 17 ಮಂದಿ ಅಂತ ಒಂದೈತಿ. ಆಮೇಲೆ 1ರಿಂದ 100 ಜನ 150 ಹೇಳ್ಯಾರ. ಇರ್ಲಿ, ಅದು ಎಲ್ಲಾರು ಇರ್ಲಿ. ಇವತ್ತಿನ ಕಾರ್ಯಕ್ರಮ ನಮ್ದು ಜೈಲ್ ಬರೋ ಕಾರ್ಯಕ್ರಮ. ನಾವು ಜೈಲ್ಗೆ ಹೋಗಕ್ ನಾವು ತಯಾರಿದೀವಿ. ಎಲ್ಲಾ ರೈತರು ಜೈಲಕ್ಕೆ ಹೊಕ್ಕಿವಿ. ಸಿದ್ದರಾಮಯ್ಯ ಸರ್ಕಾರ ನಮ್ಮ ರೈತರ ಕಬ್ಬು ಬೆಳೆಗಾರ ಜೈಲ್ದಾಗ ಇಡ್ಬೇಕಂತೇಳಿ ರೈತರು ನಮ್ದು ಕಬ್ಬು ಬೆಳೆಗಾರದೊಂದು ಹೋರಾಟ ಮುಂದುವರಿತೈತಿ.
ಸಮೀರವಾಡಿ ಕಾರ್ಖಾನೆ ಬೆಂಕಿ ಅವಘಡ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಕಾರ್ಖಾನೆ ಸಿಬ್ಬಂದಿ ಮಲ್ಲಿಕಾರ್ಜುನ ಗುಗ್ಗರಿ ಅನ್ನುವರು ದೂರು ದಾಖಲಿಸಿದ್ದಾರೆ. ಅಪರಿಚಿತರು ಕಾರ್ಖಾನೆಗೆ ನುಗ್ಗಿ ಕಾರ್ಖಾನೆಯ ಅಗ್ನಿಶಾಮಕ ವಾಹನ ಹಾಗೂ ಬೈಕ್ ಜಖಂಗೊಳಿಸಿದ್ದಾರೆ ಅಂತ ದೂರು ಕೊಡಲಾಗಿದೆ. ಮುಧೋಳದಿಂದ ಕಾರ್ಖಾನೆ ವಿರುದ್ಧ ಪ್ರತಿಭಟನೆಗೆ ಬಂದವರ ವಿರುದ್ಧ ದೂರು ದಾಖಲಾಗಿದೆ. ಈವರೆಗೆ ಬೆಂಕಿ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಒಟ್ಟು 3 ಕೇಸ್ ದಾಖಲಾಗಿದೆ.
ಬೀದರ್ನಲ್ಲಿ ಕಬ್ಬು ದರ ನಿಗದಿಗೆ ರೈತರ ಹೋರಾಟ ಮುಂದುವರೆದಿದ್ದು 4ನೇ ದಿನಕ್ಕೆ ಕಾಲಿಟ್ಟಿದೆ. ಪ್ರತಿ ಟನ್ ಕಬ್ಬಿಗೆ 3,100 ರೂಪಾಯಿ ನೀಡುವಂತೆ ಆಗ್ರಹಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಕಚೇರಿ ಎದುರು ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಇನ್ನು ರೈತರ ಹೋರಾಟಕ್ಕೆ ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ ಮತ್ತು ಶಾಸಕ ಶೈಲೇಂದ್ರ ಬೆಲ್ದಾಳೆ ಸಾಥ್ ನೀಡಿದ್ದಾರೆ. ಇದೇ ವೇಳೆ ಮಾತನಾಡಿದ ಬಿಜೆಪಿ ನಾಯಕರು, ಜಿಲ್ಲೆಯಲ್ಲಿ ಇಬ್ಬರು ಸಚಿವರಿದ್ರು ರೈತರ ಪರ ಕಾಳಜಿ ಇಲ್ಲ, ರೈತರು ಹೋರಾಟ ಮಾಡ್ತಾ ಇದ್ರು ಅವರ ಬೇಡಿಕೆಯನ್ನ ಆಲಿಸ್ತಾ ಇಲ್ಲ ಅಂತ ವಾಗ್ದಾಳಿ ನಡೆಸಿದ್ರು.
ಮಂತ್ರಿಗಳು ರೈತ ಸಂಘಟನೆ ರೈತರ ಅಂಜಿಕೆ ಇಲ್ಲ. ಕ್ಯಾ ಕರೆ ತೋ ಭಿ ಮೈ ಚಲ್ತಾ ಹೈ ಅಂದಪ್ಲೆ ಮನೋಭಾವನೆ ಆಗ್ಯದ ಇಬ್ಬರು ಸಚಿವರದು. ಕಳಕಳಿ ಇಲ್ಲ ರೈತರ ಬಗ್ಗೆ. ಬೆಳೆ ಪರಿಹಾರ ದುಡ್ಡೇ ಏನೋ ಕೊಡ್ತಾ ಇಲ್ಲ. 15 ದಿನ ಆಯ್ತು ಪ್ರೆಸ್ ಮೀಟ್ ಮಾಡಿ, ಇನ್ನ ಯಾರ ಅಕೌಂಟ್ದಾಗ 3,000 2,000 ಒಟ್ಟು ಇನ್ನ ತನ ಯಾವುದು ತಾಲೂಕಾಗ ಪರಿಪೂರ್ಣವಾಗಿ ಬಂದಿಲ್ಲ. ನಮ್ಮ ಕ್ಷೇತ್ರಕ್ಕರ ಬಂದಿಲ್ಲ ಬೀದರ್ ತಾಲೂಕಾಗ. ಅದು ಒಂದ್ ಕಡೆ ರೈತರೇ ಪಾಪ ಸರ್ಕಾರ ಮೇಲೆ ಮೃದು ಧೋರಣೆ ಅಂದ್ರೆ ಹೋಗ್ಲಿ ಬಿಡುವಪ್ಪ ಅಂತಂತ 3,100 ಕೇಳತ್ತಾರ ಅವ್ರು. ದೊಡ್ಡ ಮನ್ಸು ರೈತರದ, ಫ್ಯಾಕ್ಟ್ರಿ ಓನರ್ದು, ಸರ್ಕಾರದಿಲ್ಲ ಇದು. ಇದು ನಮ್ಮ ರೈತರೇ ದೊಡ್ಡ ಮನ್ಸು ಮಾಡಿದಾರಕ್ಕೆ 3,100 ಕೊಡ್ರಪ್ಪ, ನೀವು ಭಾಳ ತೊಂದರೆ ತಗೋಬೇಡ್ರಿ ನಮ್ಮ ಕಡೆಯಿಂದು ಅಂತಂದು ದೊಡ್ಡ ಮನ್ಸು ಮಾಡ್ಯಾರ ಪಾಪ ಇವ್ರು. ಇಂಥ ದೊಡ್ಡ ಮನ್ಸು ಮಾಡೋ ರೈತರು ಎಲ್ಲಿ ಬಿ ಇಲ್ಲ ನಮ್ಮ ಬೀದರ್ ಜಿಲ್ಲೆದಾಗ್ಯಾರ. ನಮ್ಮ ಜಿಲ್ಲೆ ಇಬ್ಬರು ಮಂತ್ರಿ.
ಯಾರದ್ದೋ ಹಂದರದಲ್ಲಿ ಮದುವೆಯಾಗಲು ಬಿಜೆಪಿ ಶಾಸಕರು ಹೊರಟಿದ್ರು ಅಂತ ಮಾಜಿ ಸಚಿವ ರಾಜಶೇಖರ್ ವ್ಯಂಗ್ಯವಾಡಿದರು. ಬೀದರ್ನಲ್ಲಿ ಮಾತನಾಡಿದ ಅವರು, ರೈತರು ಕಬ್ಬಿನ ಬೆಂಬಲ ಬೆಲೆ ನಿಗದಿಗಾಗಿ ಹೋರಾಟ ಮಾಡುತ್ತಿದ್ರು. ಆದರೆ ಬಿಜೆಪಿ ಶಾಸಕ ಸಿದ್ದಲಿಂಗಪ್ಪ ಪಾಟೀಲ್ ರೈತರ ಹೋರಾಟವನ್ನ ತಮ್ಮ ಹೋರಾಟ ಎಂಬಂತೆ ಬಿಂಬಿಸಲು ಮುಂದಾಗಿದ್ರು. ರೈತರ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ಗೂಂಡಾವರ್ತನೆ ತೋರಿದ್ದಾರೆ ಅಂತ ಆರೋಪಿಸಿದ್ರು. ಆದರೆ ಬಿಜೆಪಿಗರೇ ನೆನಪಿಟ್ಕೊಳ್ಳಿ, ರೈತರು ನಿಮ್ಮ ನಕಲಿ ಹೋರಾಟವನ್ನ ಜನ ನಂಬೋದಿಲ್ಲ ಅಂತ ಹೇಳಿದ್ರು.
ಪಾಟೀಲ್ ಏನು ಹೇಳ್ತಾರೆ, ವಿರೋಧ ಪಕ್ಷದವರು ಸ್ಟ್ರೈಕ್ ಮಾಡ್ತಕ್ಕಂಥ ಅಧಿಕಾರ ಇದೆ, ಪಾಪ ಅವ್ರಿಗೆ ನಾವು ಯಾವುದು ಬೇಡ ಅಂತ ಹೇಳಿಲ್ಲ. ಬಟ್ ನೀವು ಮಾಡ್ತಕ್ಕಂಥ ಸ್ಟ್ರೈಕ್ ಬೇರೆ. ಯಾರದೋ ಹಂದ್ರದಾಗ ಬಂದು ನೀವು ಮದುವೆ ಮಾಡ್ಕೋಬೇಡ. ನಿಮಗೆ ಒಂದು ವೇಳೆ ಮಾಡಬೇಕಾಗಿದೆ, ನೀವು ಭಾರತೀಯ ಜನತಾ ಪಕ್ಷದಿಂದ ಸ್ಟ್ರೈಕ್ ಮಾಡಿ, ಅದರಲ್ಲಿ ಎಷ್ಟು ಜನ ಪಾಲ್ಗೊಳ್ತಾರ, ನೀವು ಯಾರ್ದಾರ ಫೋಟೋ ಹಚ್ಕೋರಿ, ಯಾರ್ದಾರ ತೆಕ್ಕೋರಿ, ಯಾರ್ದಾರ ಬಿಡ್ರಿ, ಅದ್ರ ಬಗ್ಗೆ ನಮ್ದು ವಾಗ್ದಾನ ಇಲ್ಲ. ಎಲ್ಲಿ ರೈತ ಸಂಘದ ಹೋರಾಟ ಇದೆ ಅಲ್ಲಿ ಬಂದು ನೀವು ಫೋಟೋ ಹಚ್ಕೊಂಡು ನೀವು ಮಾಡಿ ಬಂಡಿ ತಂದು, ಇವ್ರು ಬಂಡಿ ಎಲ್ಲೋ ಆ ರಾಜೇಶ್ವರ ಫ್ಯಾಕ್ಟ್ರಿಯಿಂದ ಅಲ್ಲಿಂದ ಬಂಡಿ ತಂದು ಅಲ್ಲಿ ನಿಂತು ಬಂಡಿ ಮೇಲೆ ನಿಂತು ರೈತ ಆಗ್ಲಿಕ್ಕೆ ಸಾಧ್ಯ ಇದೆ? ನಾನು ಕೂಡ ಒಬ್ಬ ರೈತನ ಮಗನೇ ಇದ್ದೀನಿ. ನಾನು ಹೇಳ್ತಕ್ಕಂಥದ್ದು ಯಾರ ಜನರಿಗೂ ಕೂಡ ರೈತರಿಗೂ ಕೂಡ ಮೋಸ ಮಾಡ್ತಕ್ಕಂಥ ಕೆಲಸ ತಾವು ಮಾಡಬೇಡ್ರಿ.
ಸಂಪುಟ ಪುನರ್ರಚನೆ ವಿಚಾರವಾಗಿ ಮಾತನಾಡಿದ ಡಿಕೆ ಸುರೇಶ್, ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಏನೇ ಇದ್ರೂ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಎಲ್ಲವನ್ನೂ ಕಾದು ನೋಡೋಣ. ಸಿಎಂ ಆಗ್ಬೇಕಂತ ತುಂಬಾ ಜನರು ಕ್ಲೈಮ್ ಇದೆಯಲ್ಲ, ನಮ್ಮ ಅಣ್ಣ ಸಿಎಂ ಆಗಬೇಕೆಂಬ ಮಾತನ್ನ ನಾನು ಅನೇಕ ಬಾರಿ ಸ್ಪಷ್ಟವಾಗಿ ಹೇಳಿದ್ದೇನೆ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಕಾದು ನೋಡೋಣ ಅಂತ ಹೇಳಿದ್ದಾರೆ.
ಗೊತ್ತಿಲ್ಲಪ್ಪ ನನಗೆ, ನೀವು ಅದನ್ನ ಹೇಳ್ತಾ ಇದ್ದೀರಿ, ಕಾದ್ ನೋಡೋಣ ಎಲ್ಲನೂ ಏನೇನಾಗುತ್ತೆ ಏನು ಅನ್ನೋದನ್ನ.
ಸರ್, ನಿಮಗೂ ಕೂಡ ಆಸೆ ಇತ್ತು ನಿಮ್ಮ ಅಣ್ಣ ಸಿಎಂ ಆಗಬೇಕು ಅನ್ನುವಂಥದ್ದನ್ನ ನೀವು ಕೂಡ ವ್ಯಕ್ತಪಡಿಸಿದ್ರಿ.
ಅದನ್ನ ಅನೇಕ ಸಾರಿ
ಈಗ ಸಮಯ ಬಂದಿದೆ, ಒತ್ತಡ ಹೇರ್ತೀರಾ ಹೈಕಮಾಂಡ್ ಮೇಲೆ?
ಅದನ್ನ ಅನೇಕ ಸಾರಿ ಸ್ಪಷ್ಟವಾಗಿ ಹೇಳಿದ್ದೀನಿ ಏನು ಅಂತ ಹೇಳಿ. ಪಕ್ಷದ ಹೈಕಮಾಂಡ್ ತೀರ್ಮಾನನೇ ಅಂತಿಮ ಎಲ್ಲದಕ್ಕೂ ಕೂಡ.
ನೀವು ಒತ್ತಡ ಹಾಕ್ತೀರಾ ಸರ್ ಹೈಕಮಾಂಡ್ ಮೇಲೆ?
ಮುಖ್ಯಮಂತ್ರಿಗಳಿರ್ಬೋದು, ಪಕ್ಷದ ಶಾಸಕರುಗಳಿರ್ಬೋದು, ಮಂತ್ರಿಮಂಡಲದವ್ರಿರ್ಬೋದು, ಡಿ ಕೆ ಶಿವಕುಮಾರ್ ಅವ್ರಿಗಿರ್ಬೋದು, ಎಲ್ರಿಗೂ ಕೂಡ ಪಕ್ಷದ ಹೈಕಮಾಂಡೇ ಮುಖ್ಯ. ಹೈಕಮಾಂಡ್ ತೀರ್ಮಾನ ಏನಾಗುತ್ತೆ ಅದನ್ನ ಕಾದ್ ನೋಡ್ಬೇಕು.
ಇನ್ನು ಪವರ್ ಶೇರಿಂಗ್ ವಿಚಾರದ ಬೆನ್ನಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಬೆನ್ನಲ್ಲೇ ಡಿಕೆ ಸುರೇಶ್ ಕೂಡ ದೆಹಲಿಗೆ ತೆರಳಿದ್ದಾರೆ. ನಾಳೆ ದೆಹಲಿಗೆ ಹೋಗ್ತೇನೆ ಅಂತ ಇಂದೇ ಬೆಂಗಳೂರಿನಿಂದ ದೆಹಲಿಗೆ ಹೋಗಿದ್ದಾರೆ. ಈ ಮೂಲಕ ಅಣ್ಣನ ಜೊತೆಗೆ ಇದ್ದುಕೊಂಡೇ ವರಿಷ್ಠರ ಭೇಟಿಯಾಗಿ ಮತ್ತಷ್ಟು ಒತ್ತಡ ಹಾಕಲು ಡಿಕೆ ಶಿವಕುಮಾರ್ ಮುಂದಾಗಿದ್ದಾರೆ ಎನ್ನಲಾಗಿದೆ. ಸದ್ಯಕ್ಕೆ ದೆಹಲಿಯ ಕರ್ನಾಟಕ ಭವನದಲ್ಲಿ ಡಿಕೆ ಸುರೇಶ್ ಇದ್ದು ಹಲವು ಕುತೂಹಲಕ್ಕೆ ಎಡೆಮಾಡಿಕೊಟ್ಟಿದೆ.
ಈಗ ಸುರೇಶ್ ದೆಹಲಿಗೆ ತೆರಳಿದ ವಿಚಾರದ ಬಗ್ಗೆ ಬೀದರ್ನಲ್ಲಿ ಮಾತನಾಡಿದ ಶಾಸಕ ಶೈಲೇಂದ್ರ ಬೆಲ್ದಾಳೆ, ನಿನ್ನೆ ಸಿಎಂ ದೆಹಲಿಗೆ ತೆರಳಿದ್ರು, ಕುರ್ಚಿ ಪಕ್ಕಾ ಅಂತ ಖುಷಿಯಾಗಿದ್ರು. ಆದರೆ ಇವತ್ತು ಡಿಕೆ ಬ್ರದರ್ಸ್ ದೆಹಲಿಯಲ್ಲಿದ್ದಾರೆ. ಅವರು ಯಾವ ಸಂದೇಶ ತರ್ತಾರೋ ಕಾದ್ ನೋಡಬೇಕು. ಏನೇ ಕ್ರಾಂತಿ ಆಗೋದು ಇದ್ರೂ ಡಿಸೆಂಬರ್ 8ರೊಳಗೆ ಆಗಬೇಕು. ಚಳಿಗಾಲದ ಅಧಿವೇಶನದ ಒಳಗಾಗಿ ಬದಲಾವಣೆ ಆಗಬೇಕು. ಡಿಕೆ ಬ್ರದರ್ಸ್ ಇಬ್ಬರು ಇದನ್ನ ಸಹೋದರರ ಸವಾಲಾಗಿ ತೆಗೆದುಕೊಂಡಿದ್ದಾರೆ. ಸಂಪುಟ ಪುನರ್ರಚನೆ ಆದರೆ ಕುರ್ಚಿ ಪಕ್ಕಾ ಅಂತ ಸಿಎಂ ಸಿದ್ದರಾಮಯ್ಯ ತಿಳಿದುಕೊಂಡಿದ್ದಾರೆ. ಆದರೆ ಡಿಕೆ ಬ್ರದರ್ಸ್ ಇಬ್ಬರು ದೆಹಲಿಯಲ್ಲಿದ್ದಾರೆ ಅಂತ ಮಾತನಾಡಿದರು.
ಇವಾಗ ನಿನ್ನೆ ಮುಖ್ಯಮಂತ್ರಿ ಹಾಗೂ ಅವರ ಕಾನ್ಫಿಡೆನ್ಷಿಯಲ್ ಸಚಿವರ ಜೊತೆ ಅವರು ದಿಲ್ಲಿ ಹೋಗಿದ್ರು. ಕಪಿಲ್ ಸಿಬಾರ್ದವ್ರ ಏನೋ ಬುಕ್ ಬಿಡುಗಡೆ ಅಂತ ಅದೊಂದು ಸುಮ್ಮನೆ ಬಹಾನ ನನ್ಗನಿಸ್ತು. ಆಕ್ಚುಲಿ ಅವ್ರು ಭೇಟಿಯಾಗಿದ್ದು ರಾಹುಲ್ ಗಾಂಧಿ ಅವ್ರಿಗೆ ಭೇಟಿಯಾಗಿ ಸಂಪುಟನ ಪುನರ್ರಚನೆ ಬಗ್ಗೆ ಮಾತಾಡಿ ಬಂದಿದ್ದಾರೆ. ಅವ್ರು ಹೇಳಿದ ನಿನ್ನೆ ಮಾಧ್ಯಮದಲ್ಲಿ ಕೂಡ ನೋಡಿದೆ. ನಿನ್ನೆ ಡಿ ಕೆ ಅವ್ರು ಕೂಡ ಹೋಗ್ಯಾರ. ಅವರು ಸಿಎಂ ಅವರು ಡಿ ಕೆ ಅವ್ರಿಗೆ ಕೇಳಿದ್ರ ಮುಖ್ಯಮಂತ್ರಿ ಅವ್ರಿಗೆ ಭೇಟಿಯಾಗಿದೆ ಗೊತ್ತಿಲ್ಲ ಅಂತ ಹೇಳಿದ್ರು. ಈಗ ಏನೋ ಡಿ ಕೆ ಸುರೇಶ್ ಅವ್ರು ಹೋಗ್ಯಾರಂತ ತಮ್ಮ ಮೂಲಕ ಗೊತ್ತಾಯ್ತು. ಈಗ ಸಹೋದರರಿಗೆ ಸವಾಲಾಗಿದೆ. ಸವಾಲು ಹೆಂಗ್ ಇತ್ಯರ್ಥ ಮಾಡ್ತಾರ, ಹೆಂಗ್ ಸಾಲ್ವ್ ಮಾಡ್ತಾರ ರಾಜ್ಯದ ಜನತೆ ನೋಡ್ತಾ ಇದೆ. ಏನವ್ರ ಕ್ರಾಂತಿ.
ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಅನುಮತಿ ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ. ಸಂಪುಟ ಪುನರ್ರಚನೆ ಆದ್ರೆ ಒಳ್ಳೇದೇ ಅಲ್ವಾ ಅಂತ ಸಚಿವ ಪರಮೇಶ್ವರ್ ಹೇಳಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ಶಾಸಕರು ಬಹಳ ದಿನಗಳಿಂದ ಬೇಡಿಕೆಯನ್ನ ಇಟ್ಟಿದ್ದಾರೆ. ಸಂಪುಟ ಪುನರ್ರಚನೆ ಮಾಡಬೇಕು ಅಂತ ಶಾಸಕರು ಹೇಳ್ತಿದ್ದಾರೆ. ಇದೀಗ ರೀಶಫಲ್ ಮಾಡಲು ಹೈಕಮಾಂಡ್ ಹೇಳಿದ್ದಾರಂತೆ. ರೀಶಫಲ್ಗೆ ಒಪ್ಪಿಗೆ ಸಿಕ್ಕಿದ್ರೆ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಅರ್ಥ ಅಲ್ವಾ ಅಂತ ಪರಮೇಶ್ವರ್ ಪ್ರಶ್ನಿಸಿದ್ದಾರೆ. ಇನ್ನು ಇದೇ ವಿಚಾರದ ಬಗ್ಗೆ ಸಚಿವ ಎಂಬಿ ಪಾಟೀಲ್, ಸಚಿವ ಸತೀಶ್ ಜಾರಕಿಹೊಳಿ, ಶಾಸಕ ಜಿಎಚ್ ಶ್ರೀನಿವಾಸ್ ಕೂಡ ಮಾತನಾಡಿದ್ದಾರೆ.
ಈಗ ಭಾಳ ಭಾಳ ದಿನದ ಬೇಡಿಕೆ, ಭಾಳ ಜನ ಮಂತ್ರಿಗಳಾಗಬೇಕು ಅಂತ ಅಪೇಕ್ಷೆ ಪಡ್ತಾಯಿದ್ರು. ಈಗ ಅನುಮತಿ ಸಿಕ್ಕಿದ್ದೆ ಅಂತಾದರೆ ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ನವರು ಮಾಡ್ತಾರೆ. ಅದರಲ್ಲೇನು ದೊಡ್ಡ ಏನು ವಿಚಾರ ಏನು ನನಗೇನು ಅನಿಸಲ್ಲ. ಅಲ್ಲ, ಈಗ ನೀವು ನೋಡ್ದಂಗೆ ಈಗ ಒಂದು ರೀಶಫಲ್ಲು ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಿದ್ದಾರೆ. ಮಾಧ್ಯಮದಲ್ಲೂ ಹೇಳ್ತಾರೆ, ಎಲ್ಲ ವಿಷಯಗಳು ಹೊರಗಡೆ ಬರ್ತಾ ಇದೆ. ಅದಾದ ಮೇಲೆ ಬದಲಾವಣೆ ವಿಚಾರ ಏನು ಅನ್ನೋದು ನೀವೇ ಊಹೆ ಮಾಡಬೇಕು.
ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋಗಿದ್ದು, ಅವರು ಹೋಗಿ ಅಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗಿದ್ದಾರೆ. ಅನೇಕ ರಾಜಕೀಯ ವಿಚಾರಗಳು, ಬಿಹಾರ್ ಚುನಾವಣೆ ಇದೆಲ್ಲನೂ ಕೂಡ ಚರ್ಚೆ ಮಾಡಿದ್ದಾರೆ. ಹೌದು, ನಾವು ಭೇಟಿ ಆಗ್ತದೆ ಮೋದಿಯವರಿಗೆ. ಈಗ ಹೇಳಿದಲ್ಲ ನಾನು ಲಾಸ್ಟ್ ಟೈಮ್ ಕಬ್ಬು ಬೆಳೆಗಾರದು, ನಾಳೆ ಮೋದಿಯವ್ರ ಮುಂದೆ ಪ್ರಸ್ತಾಪ ಆಗ್ತದೆ. ಯಾಕಂದ್ರೆ FRP fix ಮಾಡ್ಕೊಳ್ಳೋರು ಕೇಂದ್ರ ಸರ್ಕಾರ. ಪತ್ರ ಬರೆದಿದ್ದಾರೆ ನೋಡಿದ್ರಲ್ಲ, ಆ ಪತ್ರದ ಎಲ್ಲಾ ಅಂಶಗಳನ್ನ ಮಾತಾಡ್ತೀವಿ. ನಮ್ಮ ರೆವೆನ್ಯೂ ಮಿನಿಸ್ಟ್ರು, ಅಗ್ರಿಕಲ್ಚರ್ ಮಿನಿಸ್ಟ್ರು ಎಲ್ಲ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾವು ಹೇಳಿವಲ್ಲ ಅವಾಗಲೂ ಕೂಡ ಪ್ರಧಾನಮಂತ್ರಿ.
ಇಲ್ಲೆಲ್ಲ ಚರ್ಚೆ ಆಗ್ತಿರ್ತಲ್ಲ, ಅದೇ 6 ಕೋಟಿ ಜನಸಂಖ್ಯೆ ಇದೆ, ತಮ್ಗೆ ಬೇಕಾದಂಗೆ ಹೆಂಗೆ ಬೇಕಾದಂಗೆ ಚರ್ಚೆ ಮಾಡ್ತಾನೆ ಇರ್ತಾರೆ. ಚರ್ಚೆಗೆ ಯಾವುದೇ ಕಡಿವಾಣ ಇಲ್ಲಲ್ಲ, ಅದಿಲ್ಲ ಸರ್. ಅದು ಆ ಪಕ್ಷ ತೀರ್ಮಾನ ಮಾಡೋದು ನಾವಲ್ಲ.
ಆ ನಿಟ್ಟಿನಲ್ಲಿ ಹೈಕಮಾಂಡ್ ಕೂಡ.
ನೋಡಿ, ನಿನ್ನೆ
ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ಚರ್ಚೆ ವಿಚಾರದ ಬಗ್ಗೆ ಮೈಸೂರಿನಲ್ಲಿ ಮಾತನಾಡಿದ ವಾಟಾಳ್ ನಾಗರಾಜ್, ರಾಜ್ಯದಲ್ಲಿ ಯಾವ ಕ್ರಾಂತಿ ಆಗುತ್ತೆ? ಕ್ರಾಂತಿ ಅಂದ್ರೆ ಏನು? ಸಿದ್ದರಾಮಯ್ಯ ಬಹಳ ಬುದ್ಧಿವಂತ, ಎಲ್ಲರನ್ನೂ ದಾರಿ ತಪ್ಪಿಸಿದ್ರು ಅಷ್ಟೇ. ಬಹಳ ನಯ ನಾಜೂಕಾಗಿ ವಿಶ್ವಾಸಕ್ಕೆ ತೆಗೆದುಕೊಂಡು ರಾಜ್ಯ ಆಳ್ವಿಕೆ ಮಾಡ್ತಿದ್ದಾರೆ. ಅವರನ್ನ ತೆಗೆದ್ರೆ ಅಷ್ಟೇ ಕ್ರಾಂತಿ ಆಗೋದು, ಇಲ್ಲದಿದ್ರೆ ಯಾವ ಕ್ರಾಂತಿನೂ ಆಗಲ್ಲ ಅಂತ ವಾಟಾಳ್ ಹೇಳಿದ್ರು.
ಅಂದರೆ ಏನು ಮೊದಲು ಹೇಳ್ದವ್ರು ಅರ್ಥ ಮಾಡ್ಕೋಬೇಕು. ಕ್ರಾಂತಿ ಅಂದ್ರೆ ಗೊತ್ತಿಲ್ಲ. ಸಿದ್ದರಾಮಯ್ಯ ಕರ್ನಾಟಕ ರಾಜಕಾರಣದಲ್ಲಿ ಇಂಥ ನಾಜೋಕಾಗಿ, ಇಂಥ ಅದ್ಭುತವಾಗಿ ಭಾಳ ಮೆಲ್ಲಗಿದ್ದು ಎಲ್ಲರನ್ನೂ ದಾರಿ ತಪ್ಪಿಸಿದ್ದು ಸಿದ್ದರಾಮಯ್ಯರೀಗ. ಸಿದ್ದರಾಮಯ್ಯ ಬುದ್ಧಿವಂತ, ಸಿದ್ದರಾಮಯ್ಯನವರು ಬಹಳ ಅದ್ಭುತವಾದ ಚಿಂತನೆ. ಸಿದ್ದರಾಮಯ್ಯನವ್ರನ್ನ ತೆಗೆದರೆ ಮಾತ್ರ ಕ್ರಾಂತಿ.
ಬೆಳಗಾವಿ ಅಧಿವೇಶನಕ್ಕೂ ಮೊದಲೇ ಸಂಪುಟ ಪುನರಚನೆಗೆ ಸಿಎಂ ಪ್ಲಾನ್ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ನಾಳೆ ಸಂಜೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗೋಕೆ ಸಿಎಂ ನಿರ್ಧಾರ ಮಾಡಿದ್ದು, ಸಂಪುಟ ಪುನರಚನೆ ಬಗ್ಗೆ ಸಮಾಲೋಚನೆ ನಡೆಸಲಿದ್ದಾರೆ. ಯಾವೆಲ್ಲ ಸಚಿವರನ್ನ ಕೈಬಿಡಬೇಕು, ಯಾರನ್ನ ಸೇರಿಸಿಕೊಳ್ಬೇಕು, ಯಾರಿಗೆ ಯಾವ ಖಾತೆ ಅನ್ನೋದರ ಕುರಿತು ಚರ್ಚೆ ನಡೆಸಲಿದ್ದಾರೆ. ಇನ್ನು ಈ ಚರ್ಚೆ ವೇಳೆ ಸುರ್ಜೇವಾಲಾ, ವೇಣುಗೋಪಾಲ್ ಕೂಡ ಇರುವ ಸಾಧ್ಯತೆ ಇದೆ. ಚರ್ಚೆ ಬಳಿಕ ಅಂತಿಮ ಪಟ್ಟಿ ತಯಾರಿಸಿ ರಾಹುಲ್ ಗಾಂಧಿಗೆ ನೀಡಲಿದ್ದಾರೆ.
ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲಿನ ವಿಚಾರದ ಬಗ್ಗೆ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ, ಬಿಹಾರ ಚುನಾವಣೆಯಲ್ಲಿ ಲೆಕ್ಕಾಚಾರ ತಪ್ಪಿರಬಹುದು, ಗ್ರೌಂಡ್ ಸ್ಟಡಿ ಮಾಡಬೇಕು, ನಾವು ಅಲ್ಲಿಂದ ದೂರ ಇದ್ದೇವೆ. ಬಿಹಾರ ಚುನಾವಣೆ ಮೇಲೆ ಬಹಳಷ್ಟು ಆಸೆ ಇಟ್ಕೊಂಡಿದ್ದೇವೆ, ಆದರೆ ಸೋಲಾಯ್ತು. ಚುನಾವಣೆಯಲ್ಲಿ ಇದೆಲ್ಲ ನಡೆಯುತ್ತಿರುತ್ತೆ ಮತ್ತು ಇವಿಎಂ ಬಗ್ಗೆ ಅನುಮಾನ ಇದ್ದೇ ಇದೆ. ಕೇಂದ್ರ ಸರ್ಕಾರ ಅದರ ಬಗ್ಗೆ ಸ್ಪಷ್ಟನೆಯನ್ನ ಕೊಡುವವರೆಗೂ ಇದ್ದೇ ಇರುತ್ತೆ. ಇವಿಎಂ ಅನುಮಾನದ ಬಗ್ಗೆ ಚುನಾವಣಾ ಆಯೋಗದವರೇ ಇತಿಶ್ರೀ ಹೇಳಬೇಕು ಅಂದಿದ್ದಾರೆ. ಇನ್ನು ಇದೇ ವಿಚಾರದ ಬಗ್ಗೆ ಸಚಿವ ಎಂಬಿ ಪಾಟೀಲ್, ಸಚಿವ ಕೆಎಚ್ ಮುನಿಯಪ್ಪ, ಡಿಕೆ ಸುರೇಶ್ ಕೂಡ ಪ್ರತಿಕ್ರಿಯಿಸಿದ್ದಾರೆ.
ಅಲ್ಲಿ ಲೆಕ್ಕಾಚಾರ ತಪ್ಪಿರ್ಬೋದು, ಅಸೆಸ್ಮೆಂಟ್ ಮಾಡ್ಲಿಕ್ಕೆ ಆಗಿಲ್ಲ ಬಹುಶಃ, ಯಾವುದು ಏನೋ ಅಂತ ಮಾಡಲಿಕ್ಕೆ ನಾವು ಫೇಲ್ ಆಗಿದ್ದೀವಿ, ಅದಕ್ಕೆ ಈ ರಿಸಲ್ಟ್ ಬಂದಿದೆ. ಇಂಥ ಆಸೆ ಭಾಳಷ್ಟು ಆಸೆ ಇಟ್ಕೊಂಡಿದ್ರಿ ಎಲ್ಲರೂ. ಹರಿಯಾಣದಲ್ಲಿ ಕೂಡ ನಾವು ಭಾಳ ಹತ್ತಿರದಿಂದ ಸೋತಿದ್ದೀವಿ. EVM ಬಗ್ಗೆ ಯಾವಾಗಲೂ ಡೌಟ್ಫುಲ್ ಇದ್ದೇ ಇದೆ. ಅದನ್ನು ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಸ್ಪಷ್ಟನೆ ಪಡಿಸುವವರೆಗೆ ಇದು ಡೌಟ್ಫುಲ್ ಇರುವವರೆ.
ನಮ್ಮಲ್ಲಿಯ ದೆಹಲಿಯ ನಾಯಕರು ಇದ್ರ ಬಗ್ಗೆ ಅನಾಲಿಸಿಸ್ ಮಾಡ್ತಾ ಇದ್ದಾರೆ.
ಆ ಅನಾಲಿಸಿಸ್ ಮಾಡಿದ್ಮೇಲೆ ಸತ್ಯ ಏನನ್ನೋದು ಹೊರಗೆ ಬರ್ತದೆ. ಬಟ್ ಮೇಲ್ನೋಟಕ್ಕೆ ಇವತ್ತೊಂದು ದಿವಸ 90% ಸ್ಟ್ರೈಕ್ ಏನಿದೆ, ಬಹುಶಃ ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಯಾವ ಚುನಾವಣೆಯಲ್ಲೂ ಕೂಡ 90% ಸ್ಟ್ರೈಕ್ ಆಗಿಲ್ಲ. ಹಿಂಗಾಗಿ ಸಹಜವಾಗಿ ಇವತ್ತೊಂದು ದಿವಸ ಏನೋ ಒಂದು ರೀತಿಯ ಒಂದು ಸಂಶಯ ಉತ್ಪನ್ನ.
ಇವತ್ತು ಬಿಹಾರ್ ಚುನಾವಣೆ ಕೂಡ ಜನ ಮಾತಾಡ್ಬೋದು, ಆದರೆ ಯಾವುದೇ ಒಂದು ಚುನಾವಣೆಯಲ್ಲಿ ಪ್ರಣಾಳಿಕೆ ಹೇಳಿ ಆ ಪಕ್ಷ ಗೆದ್ದಾಗ ಆ ಕಾರ್ಯಕ್ರಮವನ್ನು ಜಾರಿ ಮಾಡೋದು ಇರೋದಂತೂ ವ್ಯವಸ್ಥೆ. ಚುನಾವಣೆಗೆ ಒಂದು ವಾರಕ್ಕೆ ಮೊದಲು, ಕೋಡ್ ಆಫ್ ಕಂಡಕ್ಟ್ಗೆ ಒಂದು ವಾರಕ್ಕೆ ಮೊದಲು 1 ಕೋಟಿ 25 ಲಕ್ಷ ಮಹಿಳೆಯರ ಅಕೌಂಟ್ಗೆ ಹಣವನ್ನು ಹಾಕ್ತಾರೆ. ಕೇಂದ್ರ ಸರ್ಕಾರದ ಬೊಕ್ಕಸದಿಂದ ಈ ಹಣವನ್ನು ಹಾಕೋದು ಇದು ನ್ಯಾಯವೇ? ಇದು ಪ್ರಜಾಪ್ರಭುತ್ವ ಇದೆಯಾ? ಸಂವಿಧಾನ ಇದೆಯಾ? ಸಂವಿಧಾನ ಕಗ್ಗೊಲೆಯಾಗಿದೆ. ಇದು ನ್ಯಾಯ ಇಲ್ಲ ಇದರಲ್ಲಿ.
ಇವತ್ತು ಏನು ಚುನಾವಣೆ ಪೂರ್ವವಾಗಿ ಏನು ತಂತ್ರಗಾರಿಕೆಯಿಂದ ಗ್ಯಾರಂಟಿ ಯೋಜನೆ, ಏನು ನಮ್ಮ ರಾಜ್ಯದ ಗ್ಯಾರಂಟಿ ಯೋಜನೆಯನ್ನು ಅಲ್ಲಿ 2 ತಿಂಗಳಿರ್ಬೇಕಾದ್ರೆ ಅನುಷ್ಠಾನ ಮಾಡಿದ್ರು. ಹಾಗಾಗಿ ಮಹಿಳಾ ಮತದಾರರು ಎಲ್ಲರೂ ಕೂಡ NDA ಪರವಾಗಿ ಒಲಿದಿದ್ದಾರೆ. ಸೊ 10,000 ರೂಪಾಯಿ ಒಟ್ಟಿಗೆ ಹಾಕಿದ್ರಿಂದ ಮತ್ತು ಸುಮಾರು ಚುನಾವಣೆಗೆ ಮುಂಚಿತವಾಗಿಯೇ ಸುಮಾರು 47 ಲಕ್ಷ ಮತಗಳನ್ನು ಕಿತ್ತಾಕಿದಂಥದ್ದು. ಸೊ ಇವೆಲ್ಲ ಕೂಡ ಇದೆ.
ಓಟು ಚೋರಿ ಆರೋಪ ಕಾಂಗ್ರೆಸ್ ಮಾಡ್ತಿರುವುದು ಮಾಮೂಲಿ, ಸೋತಾಗೆಲ್ಲ ಅವರು ಇದೇ ಕಥೆ ಹೇಳ್ತಾರೆ ಅಂತ ವಿಪಕ್ಷ ನಾಯಕ ಅಶೋಕ್ ಹೇಳಿದ್ದಾರೆ. ಚಾಮರಾಜನಗರದಲ್ಲಿ ಮಾತನಾಡಿದ ಅವರು, ರಾಹುಲ್ ಗಾಂಧಿ ಪಾರ್ಟ್ ಟೈಮ್ ರಾಜಕಾರಣಿ, ಚುನಾವಣೆ ವೇಳೆ ಆರಾಮಾಗಿ ವಿದೇಶದಲ್ಲಿ ಸುತ್ತಾಡ್ತಾರೆ, ಆದರೆ ಕಷ್ಟ ಬಿದ್ದು ಕೆಲಸ ಮಾಡಿದ್ದು ಮಾತ್ರ ಮೋದಿ, ಅಮಿತ್ ಶಾ. ಚುನಾವಣೆ ವೇಳೆ ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಕ್ಕಿದೆ, ಆದರೆ ಸೋನಿಯಾ ಗಾಂಧಿ ಎಂಟೈರ್ ಫ್ಯಾಮಿಲಿ ಮಜಾ ಹೊಡೆದುಕೊಂಡಿರ್ತಾರೆ, ತಮಗೆ ಬೇಕಾದ ವೇಳೆ ಬರ್ತಾರೆ, ಬೇಡದೆ ಹೋದಾಗ ಹೋಗ್ತಾರೆ, ಅದಕ್ಕೆ ಜನರು ಕಾಂಗ್ರೆಸ್ ಅನ್ನ ತಿರಸ್ಕಾರ ಮಾಡಿದರು ಅಂತ ಹೇಳಿದರು.
ಬಿಹಾರ ಫಲಿತಾಂಶದ ಕುರಿತಾಗಿ ಮಾತನಾಡಿದ R Ashok, ಕರ್ನಾಟಕದಲ್ಲೂ ಕೂಡ ಪುನರಾವರ್ತನೆ ಆಗುತ್ತೆ. ಈಗ ಚುನಾವಣೆ ನಡೆದ್ರೂ ಬಿಜೆಪಿ ಜೆಡಿಎಸ್ ಗೆಲ್ಲುತ್ತೆ. ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲಿವರೆಗೂ ಅಧಿಕಾರ ಹಂಚಿಕೆಯ ಅಗ್ರಿಮೆಂಟ್ ಆಗಿತ್ತು, ಆದ್ರೆ ಹೈಕಮಾಂಡ್ ಸದ್ಯ ವೀಕ್ ಆಗಿದೆ. ಈಗ ಸಿದ್ದರಾಮಯ್ಯರದ್ದೇ ಪವರ್. ಈ ಮುಂಚೆ ರಾಹುಲ್ ಹೇಳಿದಂತೆ ಸಿದ್ದರಾಮಯ್ಯ ಕೇಳ್ತಾ ಇದ್ರು, ಇನ್ಮುಂದೆ ಸಿದ್ದರಾಮಯ್ಯ ಹೇಳಿದಂತೆ ರಾಹುಲ್ ಗಾಂಧಿ ಕೇಳಬೇಕು. ಡಿಕೆಶಿ ಎಲ್ಲಾ ದೇವರಿಗೆ ಹೋಗಾಯ್ತು, ಆದ್ರೆ ಹಣೆ ಬರಹ ಬರೆಯುವಂತಹ ಬ್ರಹ್ಮನನ್ನ ಬಿಟ್ಟಿದ್ರು. ಆದ್ರೀಗ ಬ್ರಹ್ಮ ವರ ಕೊಟ್ಟಿಲ್ಲ, ಹೀಗಾಗಿ ಸಿದ್ದರಾಮಯ್ಯ ಈಗ ಆಟ ಶುರು ಮಾಡಿದ್ದಾರೆ ಅಂತ ಅಂದ್ರು.
ದೆಹಲಿಗೆ ತೆರಳಿರುವ ಸಿಎಂ ಸಿದ್ದರಾಮಯ್ಯ ನಿನ್ನೆ ಪಕ್ಷದ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದರು. ನಾಳೆ ಮತ್ತೆ ದೆಹಲಿಗೆ ತೆರಳಲಿರುವ ಸಿಎಂ ಪ್ರಧಾನಿ ನರೇಂದ್ರ ಮೋದಿಯನ್ನ ಭೇಟಿಯಾಗ್ತಾ ಇದ್ದಾರೆ. ನಾಳೆ ಸಂಜೆ 5 ಗಂಟೆಗೆ ಪ್ರಧಾನಿ ಭೇಟಿಗೆ ಸಮಯ ನಿಗದಿಯಾಗಿದೆ. ಕಬ್ಬಿಗೆ ಬೆಂಬಲ ಬೆಲೆ, ಸಕ್ಕರೆ ದರ ಏರಿಕೆ, ನೆರೆ ನಿರ್ವಹಣೆ ಪರಿಹಾರ ಸಂಬಂಧಪಟ್ಟಂಗೆ ಪ್ರಧಾನಿ ಜೊತೆಗೆ ಸಿಎಂ ಮಹತ್ವದ ಚರ್ಚೆ ಮಾಡಲಿದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭೇಟಿಯಾಗಲಿದ್ದು, ರಾಜ್ಯಕ್ಕೆ ಎನ್ಡಿಆರ್ಎಫ್ ನಡಿ 1300ಕ್ಕೂ ಹೆಚ್ಚು ಕೋಟಿ ಬಿಡುಗಡೆ ಮಾಡೋಕೆ ಮನವಿ ಸಲ್ಲಿಸಲಿದ್ದಾರೆ.
ಮೈಸೂರು ಚಾಮರಾಜನಗರದಲ್ಲಿ ಹುಲಿ ಆತಂಕ ಹೆಚ್ಚಾಗಿದೆ. 2 ಜಿಲ್ಲೆಗಳ ಕಾಡಂಚಿನ ಗ್ರಾಮಗಳಿಗೆ 8ರಿಂದ 10 ಹುಲಿಗಳು ಬಂದಿವೆಯಂತೆ. ಬಂಡೀಪುರ ಹಾಗೂ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶಗಳಿಂದ ಹುಲಿಗಳು ಹೊರಗೆ ಬಂದಿವೆ ಅಂತ ಹೇಳಲಾಗ್ತಾ ಇದೆ. ಹುಲಿಗಳ ಸಂಖ್ಯೆಗೆ ಅನುಗುಣವಾಗಿ ಅರಣ್ಯ ಪ್ರದೇಶ ಇಲ್ಲದಿರೋದ್ರಿಂದ ನಾಡಿಗೆ ಹುಲಿಗಳು ಬರಲು ಕಾರಣ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಆಹಾರಕ್ಕಾಗಿ ದನ ಕರುಗಳ ಮೇಲೆ ಹುಲಿಗಳು ದಾಳಿ ಮಾಡ್ತಾ ಇದ್ದು, ಹುಲಿ ದಾಳಿ ನಿಯಂತ್ರಣ ಮಾಡುವುದೇ ಅರಣ್ಯ ಇಲಾಖೆಗೆ ಸವಾಲಾಗಿದೆ.
ಮೈಸೂರಲ್ಲಿ ಹುಲಿ ದಾಳಿ ಹಿನ್ನೆಲೆಯಲ್ಲಿ ಇಂದು ನಗರದ ಹಾರ್ಡಿಂಗ್ ವೃತ್ತದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆ ವೇಳೆ ಅರಣ್ಯ ರಕ್ಷಿಸಿ, ಪ್ರಾಣಿಗಳನ್ನ ರಕ್ಷಿಸಿ ಅಂತ ಘೋಷಣೆ ಹಾಕಲಾಯಿತು. ಅರಣ್ಯ ಸಂಪತ್ತನ್ನ ರಕ್ಷಣೆ ಮಾಡಬೇಕು, ಕಾಡಲ್ಲಿರುವ ಪ್ರಾಣಿಗಳನ್ನು ರಕ್ಷಣೆ ಮಾಡಬೇಕು, ಕಾಡು ಪ್ರಾಣಿಗಳಿಂದ ಜನರನ್ನ ರಕ್ಷಿಸಬೇಕು ಅಂತ ವಾಟಾಳ್ ನಾಗರಾಜ್ ಆಗ್ರಹಿಸಿದರು.
ವೇಲ್ಸ್ ಸ್ಟುಡಿಯೋಸ್ಗೆ ಬೀಗ ಹಾಕಿದ ಪ್ರಕರಣದ ಕುರಿತು ಮಾತನಾಡಿದ ಕೆಎಸ್ಪಿಸಿಬಿ ಅಧ್ಯಕ್ಷ ನರೇಂದ್ರ ಸ್ವಾಮಿ, ಸಂಸ್ಥೆಯವರು ಕೋರ್ಟ್ಗೆ ಹೋಗಿದ್ದಾರೆ, ಕೇಸ್ ನಡೀತಾ ಇದೆ, ಮಂಡಳಿಯೂ ಕೂಡ ತಮ್ಮ ವಾದವನ್ನ ಕೋರ್ಟ್ ಮುಂದೆ ಮಂಡಿಸಿದೆ. 30 ಎಕರೆ ಮೇಲ್ಪಟ್ಟ ಪ್ರದೇಶದಲ್ಲಿ ಮಂಡಳಿ ಅನುಮತಿಯನ್ನ ನೀಡಬೇಕಾಗಿತ್ತು. ಹೀಗಾಗಿ ಕೋರ್ಟ್ ಆದೇಶ ಶೀಘ್ರದಲ್ಲೇ ಬರುತ್ತೆ. ಅವರಿಗೆ ದಂಡ ವಿಧಿಸುವ ಬಗ್ಗೆ ಚರ್ಚೆ ನಡೀತಾ ಇದೆ ಅಂತ ಹೇಳಿದ್ದಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಸೇರಿದಂತೆ 6 ಮಂದಿ ದಿಢೀರ್ ವರ್ಗಾವಣೆ ಮಾಡಲಾಗಿದೆ. ಬ್ರಹ್ಮಾವರ ತಾಲೂಕು ಹಂದಾಡಿ ಕುಂಬ್ರಗೋಡು ಶಾಲೆಯ ಶಿಕ್ಷಕರನ್ನ ವರ್ಗಾವಣೆ ಮಾಡಲಾಗಿದೆ. ಸದ್ಯ ಇಲಾಖೆಯ ಆದೇಶದಿಂದ ಹಳೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಆಕ್ರೋಶಗೊಂಡಿದ್ದಾರೆ. ಕೂಡಲೇ ವರ್ಗಾವಣೆ ಆದೇಶ ಹಿಂಪಡಿಬೇಕು ಅಂತ ಆಗ್ರಹಿಸಿದ್ದಾರೆ.
ಕಾಲೇಜು ಕಟ್ಟಡ ನಿರ್ಮಾಣಕ್ಕಾಗಿ ಅಕ್ಷರ ಸಂತ ಪದ್ಮಶ್ರೀ ವಿಜೇತ ಹರೇಕಳ ಹಾಜಬ್ಬ ಹೋರಾಟವನ್ನ ಮಾಡ್ತಿದ್ದಾರೆ. ಮಂಗಳೂರಿನ ಹರೇಕಳ ಗ್ರಾಮದ ಬಳಿ ಇರುವಂತಹ ಶಾಲೆಗೆ ವರ್ಷದ ಹಿಂದೆಯೇ ಪಿಯುಸಿ ತರಗತಿಗೆ ಅನುಮತಿಯನ್ನ ನೀಡಲಾಗಿದೆ. ಆದರೆ ಕಾಲೇಜು ಆರಂಭವಾದರೂ ಕೂಡ ಇನ್ನೂ ತರಗತಿಗಳಿಗೆ ಕಟ್ಟಡ ಇಲ್ಲ. ಹೀಗಾಗಿ ಪಿಯುಸಿ ವಿದ್ಯಾರ್ಥಿಗಳು ಕಟ್ಟಡ ಇಲ್ಲದೆ ಪರದಾಡ್ತಿದ್ದಾರೆ. ಹೀಗಾಗಿ ಹೊಸ ಕಟ್ಟಡ ನಿರ್ಮಾಣಕ್ಕಾಗಿ ಹರೇಕಳ ಹಾಜಬ್ಬ ಓಡಾಡ್ತಾ ಇದ್ದು, ದಾನಿಗಳನ್ನ ಸಂಪರ್ಕಿಸಿ ಸಹಕಾರ ಕೇಳ್ತಿದ್ದಾರೆ.
ನಾಡಗೀತೆಗೆ ಶತಮಾನೋತ್ಸವ ಮತ್ತು ವಕೀಲರ ಸಮ್ಮೇಳನ ಕಾರ್ಯಕ್ರಮ ಪ್ರಯುಕ್ತ ಬೆಂಗಳೂರಿನ HSR ಲೇಔಟ್ನಲ್ಲಿ ರಾಗಿ ಮುದ್ದೆ ನಾಟಿಕೋಳಿ ಸಾರು ತಿನ್ನುವ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ನಾಮುಂದು ತಾಮುಂದು ಅಂತ ಸ್ಪರ್ಧಿಗಳು ಮುದ್ದೆ ತಿಂದಿದ್ದಾರೆ. ಮಂಡ್ಯ, ಹಾಸನ, ಕನಕಪುರ, ಚಿತ್ರದುರ್ಗ, ಮೈಸೂರು, ದೊಡ್ಡಬಳ್ಳಾಪುರ, ಚನ್ನಪಟ್ಟಣ, ಆನೇಕಲ್ ಸೇರಿದಂತೆ ನಾನಾ ಭಾಗಗಳಿಂದ ಸ್ಪರ್ಧಿಗಳು ಆಗಮಿಸಿದ್ರು. ಒಟ್ಟು ಮಹಿಳೆಯರು, ಪುರುಷರು ಸೇರಿ 150 ಜನ ಸ್ಪರ್ಧಿಗಳು ಭಾಗಿಯಾಗಿದ್ದರು.
ಇನ್ನು ಮುದ್ದೆ ನಾಟಿಕೋಳಿ ತಿನ್ನುವ ಸ್ಪರ್ಧೆಯಲ್ಲಿ ಅಕ್ಕ ತಮ್ಮ ಗೆಲುವು ಸಾಧಿಸಿದ್ದಾರೆ. ವೈಟ್ಫೀಲ್ಡ್ನ ನಲ್ಲೂರಹಳ್ಳಿಯ ನಿವಾಸಿಗಳಾದ ಸೌಮ್ಯ ಮತ್ತು ಅಜಯ್ ಪ್ರಥಮ ಬಹುಮಾನ ಗೆದ್ದಿದ್ದಾರೆ. ಪುರುಷರ ವಿಭಾಗದಲ್ಲಿ 11.5 ಮುದ್ದೆಯನ್ನ ಅಜಯ್ ತಿಂದಿದ್ರೆ, ಇತ್ತ ಮಹಿಳಾ ವಿಭಾಗದಲ್ಲಿ ಸೌಮ್ಯ 10 ಮುದ್ದೆ ತಿಂದಿದ್ದಾರೆ.
ಫಸ್ಟ್ ಪ್ರೈಸ್ ಮಹಿಳೆಯರು.
ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಕೌಂಟ್ಡೌನ್ ಶುರುವಾಗಿದೆ. 400 ವರ್ಷಕ್ಕೂ ಹೆಚ್ಚು ಕಾಲ ಇತಿಹಾಸವಿರುವಂತಹ ಬಸವನಗುಡಿ ಕಡಲೆಕಾಯಿ ಪರಿಷೆ ನಾಳೆಯಿಂದ ಆರಂಭ ಆಗ್ತಾ ಇದೆ. ನಾಳೆ ಬೆಳಿಗ್ಗೆ 10 ಗಂಟೆಗೆ ಪರಿಷೆಗೆ ಅಧಿಕೃತ ಚಾಲನೆ ಸಿಗಲಿದೆ. 116 ವರ್ಷದಿಂದ ನಡೀತಾ ಇರುವಂತಹ ಈ ಪರಿಷೆಗೆ ಕಳೆದ ವರ್ಷ 5 ಲಕ್ಷ ಜನ ಸೇರಿದ್ರು. ಈ ಬಾರಿ ಇನ್ನೂ ಜಾಸ್ತಿ ಜನ ಸೇರುವ ನಿರೀಕ್ಷೆ ಇದೆ.
ಬಿಹಾರದಲ್ಲಿ ಎನ್ಡಿಎ ಕೂಟ ಭರ್ಜರಿ ಗೆಲುವು ಸಾಧಿಸಿದ ನಿತೀಶ್ ಕುಮಾರ್ಗೆ ಸಿಎಂ ಸ್ಥಾನ ಸಿಕ್ಕರೂ ಬಿಜೆಪಿಗೆ ಹೆಚ್ಚಿನ ಪ್ರಾತಿನಿಧ್ಯ ನೀಡಲಾಗಿದೆ. ಬಿಜೆಪಿಗೆ 15ರಿಂದ 16 ಮಂತ್ರಿ ಸ್ಥಾನಗಳನ್ನು ನೀಡುವ ಸಾಧ್ಯತೆ ಇದೆ. ಇನ್ನು ಜೆಡಿಯುಗೆ ಸಿಎಂ ಸ್ಥಾನದ ಜೊತೆಗೆ 14 ಮಂತ್ರಿ ಸ್ಥಾನ ನೀಡುವ ಸಾಧ್ಯತೆ ಇದೆ. ಈಗಾಗಲೇ ಅಮಿತ್ ಶಾ ನೇತೃತ್ವದಲ್ಲಿ ಎನ್ಡಿಎ ಸಭೆ ನಡೆಸಿದ್ದು ಅಧಿಕಾರ ಹಂಚಿಕೆ ಅಂತಿಮಗೊಳಿಸಿದೆ. ಸರ್ಕಾರ ರಚನೆಗೂ ಮುನ್ನವೇ ಸಚಿವ ಸ್ಥಾನ ಹಂಚಿಕೆ ಅಂತಿಮಗೊಳಿಸಿದ್ದು ನವೆಂಬರ್ 10 ಅಥವಾ 20ರಂದು ಸರ್ಕಾರ ರಚನೆಗೆ ಸಿದ್ಧತೆ ನಡೆಸಲಾಗಿದೆ.
ಕೇರಳದ ವಿಶ್ವವಿಖ್ಯಾತ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದರ್ಶನ ಇಂದಿನಿಂದ ಆರಂಭ ಆಗಲಿದೆ. ಕೆಲವೇ ಕ್ಷಣಗಳಲ್ಲಿ ಗರ್ಭಗುಡಿಯ ಬಾಗಿಲು ತೆರೆಯಲಾಗುತ್ತೆ. ಇಂದಿನಿಂದ ಜನವರಿ 20ರವರೆಗೆ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದರ್ಶನ ಇರಲಿದ್ದು, ಸುಗಮ ತೀರ್ಥಯಾತ್ರೆಗೆ ಪಂಪಾ ನದಿ ಚಾರಣ ಮಾರ್ಗದಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ.